ಸ್ನೇಹಿತರೆ, ದೇವರು ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾರೋ ಇಲ್ಲವೋ, ನಿಮ್ಮ ಪೂಜೆಗೆ ಸಂಪೂರ್ಣ ಫಲ ಸಿಕ್ಕಿದೆಯೋ ಇಲ್ಲವೋ ಎಂಬುದರ ಬಗ್ಗೆ ಈ ಸಂಕೇತಗಳನ್ನು ಭಗವಂತ ನಿಮಗೆ ನೀಡುತ್ತಾನೆ. ಪ್ರತಿಯೊಬ್ಬರೂ ಭಗವಂತ ಒಳ್ಳೆಯದನ್ನು ಮಾಡಲಿ, ಕಷ್ಟಗಳಿಲ್ಲದೆ ಸುಖ ಜೀವನ ನಡೆಸಬೇಕೆಂಬ ಆಸೆಯನ್ನು ಹೊಂದಿರುತ್ತಾರೆ. ಇದಕ್ಕಾಗಿ ಉತ್ತಮ ಜೀವನ, ನಾನಾ ಪೂಜೆ ವ್ರತಗಳನ್ನು ಮಾಡುತ್ತಿರುತ್ತಾರೆ. ಆದರೆ ಪೂಜೆ ಮಾಡುವ ಸಮಯದಲ್ಲಾಗಿರಬಹುದು, ದಿನದ ಯಾವುದೇ ಸಮಯದಲ್ಲಾಗಿರಬಹುದು, ಭಗವಂತ ಕೊಡುವ ಈ ಸೂಚನೆಗಳ ಬಗ್ಗೆ ಅರಿವು ಇರುವುದಿಲ್ಲ. ನಿತ್ಯ ಪೂಜೆಗಳಲ್ಲಿ ಮನೆ ದೇವರ ಪೂಜೆಗೆ ಹೋದಾಗ, ಯಾವುದಾದರೂ ದೇಗುಲಕ್ಕೆ ಹೋದಾಗ ತೆಂಗಿನಕಾಯಿ ಹೊಡೆದಾಗ ಆ ತೆಂಗಿನಕಾಯಿ ಒಳಗೆ ಹೂವು ಬಂದಿದ್ದರೆ ಇದು ಅತ್ಯಂತ ಶುಭದ ಸಂಕೇತ ಎಂದು ಭಾವಿಸಬೇಕು. ಭಗವಂತ ನಿಮ್ಮನ್ನು ಅನುಗ್ರಹಿಸಿ ಕಾಪಾಡು ಬರಲಿದ್ದಾನೆ ಎಂದು ತಿಳಿಯಬೇಕು. ಪೂಜೆ ಸಮಯದಲ್ಲಿ ತೆಂಗಿನಕಾಯಿಯಲ್ಲಿ ಹೂ ಬಂದರೆ ಭಗವಂತ ನೀವು ಮಾಡಿದ ಪೂಜೆಯನ್ನು ಸ್ವೀಕರಿಸಿದನು ಎಂಬುದು ಅರ್ಥ. ಅದೇ ರೀತಿ ತೆಂಗಿನಕಾಯಿ ಹೊಡೆದಾಗ ಕಾಯಿ ಕೆಟ್ಟು ಹೋಗಿದ್ದರೆ ಭಯಪಡಬೇಡಿ, ಇದು ಅಶುಭದ ಸಂಕೇತ ಅಲ್ಲ. ನಮಗೆ ಬರುವ ಸಮಸ್ಯೆಗಳು ಆ ತೆಂಗಿನಕಾಯಿ ಮೂಲಕ ಹೊರಟು ಹೋಗಿದೆ ಎಂದು ಭಾವಿಸಬೇಕು. ಮೂಢನಂಬಿಕೆಗಳಿಗೆ ಕಿವಿ ಸಮಯವನ್ನಾದರೂ ಭಗವಂತನಿಗೆ ಆ ಸಂದರ್ಭದಲ್ಲಿ ಕೈ ಮುಗಿದು ಪೂಜೆ ಮಾಡುವಾಗ ಇಷ್ಟದೇವರನ್ನು ಎಷ್ಟೋ ಜನರು ಬಹಳ ಪ್ರೀತಿಯಿಂದ ಪೂಜಿಸುತ್ತಾರೆ. ಬೆಳಗ್ಗೆ ಇಷ್ಟದೇವರ ಪೂಜೆ ಮಾಡಿ ರಾತ್ರಿ ಅದೇ ಇಷ್ಟದೇವರು, ಉದಾಹರಣೆಗೆ ಶಿವ, ಚಾಮುಂಡೇಶ್ವರಿ, ಗಣಪತಿ, ವಿಷ್ಣು, ಲಕ್ಷ್ಮೀನಾರಾಯಣ ಹೀಗೆ ಕನಸಿನಲ್ಲಿ ಬಂದರೆ ನಿಮ್ಮ ಕೋರಿಕೆಗಳು ಬೇಗ ತೀರಲಿವೆ ಹಾಗೂ ನೀವು ಮಾಡಿದ ಪೂಜೆ ಭಗವಂತ ಸ್ವೀಕರಿಸಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಹೀಗೆ ನಾವು ಬೆಳಿಗ್ಗೆ ಬೇಗನೆ, ಅಂದರೆ ಸೂರ್ಯ ಹುಟ್ಟುವ ಮುನ್ನವೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಪೂಜೆ, ದೀಪಾವರಣೆ, ಮಂತ್ರಗಳ ಪಠಣೆ ಮಾಡಿದರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಬೇಗ ಎದ್ದು ಪೂಜೆ ಮಾಡಲು ಸಾಧ್ಯವಾಗದಿದ್ದರೂ ಕನಿಷ್ಠ ಪಕ್ಷ ದೇವರಿಗೆ ಪೂಜೆ ಮಾಡುವಾಗ ದೇವರ ಫೋಟೋ, ವಿಗ್ರಹಗಳಿಗೆ ಅಲಂಕಾರ ಮಾಡಿದ ಪುಷ್ಪಗಳು ಕೆಳಗೆ ಬಿದ್ದರೆ ಭಗವಂತ ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾನೆ ಎಂದು ತಿಳಿಯಬೇಕು. ನಿಮ್ಮನ್ನು ದೇವರು ಅನುಗ್ರಹಿಸಿ ನಿಮ್ಮ ಕಷ್ಟಗಳನ್ನು ಕಳೆದು ಆದಷ್ಟು ನೀಡಲಿದ್ದಾನೆ, ಕಷ್ಟ ದೂರವಾಗಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಕೆಲವೊಮ್ಮೆ ನಾವು ಭಗವಂತನಲ್ಲಿ ಕೆಲವೊಮ್ಮೆ ಹೂಗಳನ್ನು ಭಗವಂತನಿಗೆ ಅಲಂಕರಿಸಿದ ತಕ್ಷಣವೇ ಕೆಳಗೆ ಬಿದ್ದರೆ ನೀವು ಸರಿಯಾಗಿ ಹೂಗಳನ್ನು ಮುಡಿಸಿಲ್ಲ ಇರಬಹುದು. ಪೂಜೆ ಮಾಡುವಾಗ ಪೂಜೆಯ ನಂತರ ಹೂಗಳು ಬಿದ್ದಾಗ ಶುಭ ಸಂಕೇತ ಎಂದು ಭಾವಿಸಬೇಕು. ದೇವರ ಫೋಟೋ ಅಥವಾ ವಿಗ್ರಹದಿಂದ ಹೂಗಳು ಬಿದ್ದರೆ ಅದನ್ನು ಹೂಗಳು ಬಿದ್ದರೆ ವಿಶೇಷ ಜಾಗದಲ್ಲಿ ಎತ್ತಿಡಬೇಕು ಅಥವಾ ತಲೆಗೆ ಮುಡಿಸಿಕೊಳ್ಳಿ. ಪುರುಷರಾದರೆ ಜೊತೆಯಲ್ಲಿ ಇಟ್ಟುಕೊಳ್ಳಿ. ಪೂಜೆ ಮಾಡುವಾಗ ಪುರುಷರಿಗೆ ಬಲಭುಜ ಅಥವಾ ಬಲ ಕಣ್ಣು ಅದುರಿದರೆ ಅದು ಶುಭ ಸಂಕೇತ ಎಂದು ತಿಳಿಯಬೇಕು. ಇದು ಭಗವಂತ ನಿಮ್ಮ ಕೋರಿಕೆಗಳನ್ನು ಕೇಳಿ ಪೂಜೆ ಸ್ವೀಕರಿಸಿದ್ದಾನೆ ಎಂದು ಅರ್ಥ. ದೇವರ ಕೋಣೆಯಲ್ಲಿ ಯಾವಾಗಲೂ ಕಪ್ಪು ಇರುವೆಗಳು ಓಡಾಡುತ್ತಿದ್ದರೆ ಇದು ಲಕ್ಷ್ಮೀದೇವಿಯ ಅನುಗ್ರಹದ ಸಂಕೇತವಾಗಿರುತ್ತದೆ. ಪೂಜೆ ಮಾಡುವಾಗ ಇರುವೆಗಳು ಕಾಣಿಸಿಕೊಂಡರೆ ನಿಮ್ಮ ಕಷ್ಟಗಳು ಕ್ರಮೇಣ ಕಡಿಮೆಯಾಗುತ್ತದೆ ಎಂದು ಭಾವಿಸಬೇಕು. ದೀಪ ಯಾವಾಗಲೂ ಅಗರಬತ್ತಿ ಅಥವಾ ಏಕ ಆರತಿಯಿಂದ ಬೆಳಗಿಸಬೇಕು. ನೇರವಾಗಿ ಬೆಂಕಿ ಪೊಟ್ಟಣದಿಂದ ಬೆಳಗಿಸಬೇಕು. ಬಲಭಾಗದಲ್ಲಿ ಪೂಜೆ ಸಾಮಗ್ರಿಗಳನ್ನು ಬಲಭಾಗದಲ್ಲಿ ಇಟ್ಟುಕೊಳ್ಳಬೇಕು. ದೇವರಿಗಿಟ್ಟ ನೈವೇದ್ಯಗಳನ್ನು ಇರುವೆಗಳು ಬಂದು ತಿಂದರೆ ಅತ್ಯಂತ ಶುಭವೆಂದು ಭಾವಿಸಬೇಕು. ಇದರಿಂದ ಭಗವಂತ ನಿಮ್ಮ ಪೂಜೆ ಹಾಗೂ ನೈವೇದ್ಯವನ್ನು ಸ್ವೀಕರಿಸಲಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಪೂಜೆ ಮಾಡುವಾಗ ಭಗವಂತನು ನಮಗೆ ಕೊಡುವ ಬೆಳಗಿಸ ಸಾಮಗ್ರಿಗಳನ್ನು ಯಾವಾಗಲೂ ನಿಮ್ಮ ಬಲಭಾಗದಲ್ಲಿ ಇಟ್ಟುಕೊಳ್ಳಬೇಕು. ದೇವರಿಗಿಟ್ಟ ನೈವೇದ್ಯಗಳನ್ನು ಅಂದರೆ ಮತ್ತೊಮ್ಮೆ ಕೈಕಾಲು ತೊಳೆದು ಭಗವಂತನ ಪೂಜೆಯನ್ನು ಮುಂದುವರಿಸಬೇಕು. ಭಾರದ ಮನಸ್ಸಿನಲ್ಲಿ ಪೂಜೆ ಮಾಡಿದರೆ ಪೂಜೆಗೆ ಫಲ ಸಿಗುವುದಿಲ್ಲ. ಈ ಸೂಚನೆಗಳು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.